This episode is supported by C M R Group of Educational Institutions. Hello, ನಮಸ್ಕಾರ. ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀನಿ ಅಂತ ಹೇಳಿದ್ರು ನಂಗೆ ಗೊತ್ತಾಗಲ್ಲ, ಓಕೆ ಅಂತ ಹೇಳಿದ್ರು ಗೊತ್ತಾಗಲ್ಲ. ಆದರೆ ನಿಮ್ಗಳದು ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಹೆಚ್ಚು ಕಡಿಮೆ ಬರದೇ ಹೋದ್ರೂ ತುಂಬ ಜನ ಆರ್ಗ್ಯಾನಿಕಲಿ, ಫಿಸಿಕಲಿ ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಹಾಗಾಗಿನೇ ಈ ಹೊಸ ಇನಿಷಿಯೇಟಿವ್, ಈ ಜರ್ನಲಿಸ್ಟ್ ಜರ್ನಿ ಅನ್ನೋದನ್ನು ನಾವು ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ very first one just it was a pilot. ಅದು ಬಂದಾದಮೇಲೆ ನಾವು ರಾಜ್ಕುಮಾರ್ದು ರಾಜಯೋಗ ದರ್ಶನ ಬುಕ್ ಪ್ರಾಜೆಕ್ಟ್ ಬಗ್ಗೆ ಮಾತಾಡಿದ್ವಿ. ಈಗ ಅದೇ ತರಹನೇ ಒಂದು ಹೊಸ ಅನುಭವನ ನಿಮ್ಮ ಹತ್ರ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಹೊಸ ಅನುಭವ ಅಂತ ಏನೇ ಹೇಳಿದ್ರು ಕೂಡ ಆಲ್ರೆಡಿ ಇದು ಗಣೇಶ್ದು ಶುಭಂ ಪುಸ್ತಕದಲ್ಲಿ ನಾನೇ ಬರೆದಿದ್ದೀನಿ. ಆಮೇಲೆ ಗಣೇಶ್ಗೆ ಇದು ತುಂಬ ಫೇವ್ರೇಟ್ ಆಗಿರೋದ್ರಿಂದ ಒಂದೆರಡು ಕಡೆ ಆತ ಕೂಡ ಹೇಳ್ಕೊಂಡಿರೋದು ಉಂಟು. ಆಮೇಲೆ ಇದಕ್ಕೆ ಇದನ್ನು ನಾನು ಬರೆದಿರೋದನ್ನು ನೋಡಿ ವೈ ಕೆ ಸಂಧ್ಯಾ ಶರ್ಮಾ ಅವರು ಅದ್ರ ಬಗ್ಗೆ ಒಂದಷ್ಟು ಬರೆದಿದ್ದಾರಂತೆ. ಹಾಗಾಗಿ ಇವತ್ತು ನನ್ನ ಅನುಭವನ ನಾನೇ ನಿಮ್ಮ ಹತ್ರ ಫಸ್ಟ್ ಹ್ಯಾಂಡಾಗಿ ಆರ್ಗ್ಯಾನಿಕಲಿ ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಏನು ಈ ಆರ್ಗ್ಯಾನಿಕ್ ಅನುಭವ ಅಂತ ನೀವು ಕೇಳೋದಾಯಿತು ಅಂತಂದರೆ, ನೀವೊಂದು ನಮ್ಮದು ಹಿಂದೆಂದು ಒಂದೆರಡು ಕೇಳಿದರೆ ನಿಮಗೆ ಗೊತ್ತಾಗುತ್ತೆ. ಪುಟ್ಟಣ್ಣ ಕಣಗಾಲು ಒಂದಷ್ಟು ವರ್ಷ ಅಜ್ಞಾತವಾಸದಲ್ಲಿ ಇದ್ರಂತೆ. ಫಸ್ಟ್ ಫೇಸು ಸೀಸನ್ ಒನ್ ಬೆಳ್ಳಿ ಮೋಡ, ಶರಪಂಜರ ಈ ಥರ ಸಿನಿಮಾಗಳೆಲ್ಲ ಆದಮೇಲೆ ಬಹುಶಃ ರಂಗನಾಯಕಿಯಿಂದ ಮಾನಸ ಸರೋವರವರೆಗೂ ಅವ್ರು ಯಾವುದು ಸಿನಿಮಾ ಮಾಡಿರಲಿಲ್ವಂತೆ. ಸೊ ರಂಗನಾಯಕಿನ ನಾನು ಕಾಲೇಜ್ ಬಂಕ್ ಮಾಡಿ ನೋಡಿದ್ನೇ ವಿನಃ ಇಲ್ಲಿಗೆ ಬಂದಾದಮೇಲೆ ಮಾನಸ ಸರೋವರ ಶುರು ಮಾಡ್ತಿದ್ದಾರೆ ಅಂತ ನಮ್ಮ ಆಫೀಸಲ್ಲಿ ವಿಷಯ ಸಿಕ್ತು. ಸಾಯಂಕಾಲ ನಾಲ್ಕು ಗಂಟೆಗೆ ಅವ್ರ ಮನೆಯಲ್ಲೇ ಒಂದು ಪ್ರೆಸ್ ಮೀಟ್ ಇದೆ, ವೆರಿ ಇನ್ಫಾರ್ಮಲ್ ಪ್ರೆಸ್ ಮೀಟ್ ಇದೆ ಅಂತ ಬಂತು. ಸರ್, ನಮ್ಮ ಎಡಿಟರು ಕೂಡ ನೀನೇ ಹೋಗು, ಹೇಗಿದ್ರು ಅದು ಜಯನಗರದಲ್ಲೇ ಅವ್ರ ಮನೆ ಇರೋದು, ನಿಂಗೂ ಅದು ಸರಿ ಹೋಗುತ್ತೆ, ಈವ್ನಿಂಗ್ ಅಸೈನ್ಮೆಂಟ್ ಅದು ಅಂತೆಲ್ಲ ಹೇಳಿ ಕಳಿಸ್ಕೊಟ್ರು. ನಾನು ಹೋದ ಸ್ವಲ್ಪ ಹೊತ್ತಿಗೇನೋ ಟಿ ಎನ್ ಸೀತಾರಾಮ್ ಅವರು ಬಂದರು. ಟಿ ಎನ್ ಸೀತಾರಾಮು ನನಗೆ ನಾಟಕದಿಂದ ಆಬ್ವಿಯಸ್ಲಿ ಚೆನ್ನಾಗಿ ಗೊತ್ತಿತ್ತು, ಮತ್ತು ಹೀಸ್ ಎ ರೈಟರ್ ಆಲ್ಸೋ. ಓ, ನೀ ಏನಿಲ್ಲಿ ಅಂತೆಲ್ಲ ಆಯಿತು. ಪುಟ್ಟಣ್ಣ ಅವರು ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ರು. I was so excited ಅಂತ ಹೇಳಿದರೆ, ಪುಟ್ಟಣ್ಣ ಕಣಗಾಲ್ ಅಂತ ಹೇಳಿದರೆ ನಮಗೆಲ್ರಿಗೂ ಒಂಥರ ಹೀಸ್ ಅನ್ ಐಕಾನಿಕ್. ಅಂಥ ಡೈರೆಕ್ಟರ್ನ ಭೂತೋ ನ ಭವಿಷ್ಯತ್ ಅವ್ರ ಸಿನಿಮಾಗಳನ್ನ ನಾವು ನೋಡಿತ್ತು ಅಂತಂದರೆ ಅಂಥ ಕಮಿಟೆಡ್ ಡೈರೆಕ್ಟರ್ನ ನಾನು ಇವತ್ತು ನೋಡ್ತಾ ಇದ್ದೀನಿ ಕ್ಲೋಸ್ ಅಪ್ಪಲ್ಲಿ ಅಂತಂದಾಗ ನಾನು ತುಂಬ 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 ಎಕ್ಸೈಟ್ ಆಗಿದ್ದೆ. Wow moment in my life ಅಂತ. ಅಲ್ಲಿ ಹೋದಾಗ ಅವ್ರು ಎಷ್ಟೋ ವರ್ಷಗಳಿಂದ ಪರಿಚಯ ಅನ್ನೋ ಹಾಗೆ ಬಹಳ ಕ್ಯಾಶುವಲ್ ಆಗಿ ಮಾತಾಡ್ಸಿದ್ರು. ನನಗೆ ಅದು ತುಂಬ ಸಮಾಧಾನ ಆಯಿತು, because ನಂಗೆ ತುಂಬ ಹೆದರಿಕೆ ಆಗ್ತಾಯಿತ್ತು. ಅವ್ರ ಟೆಂಪ್ರಮೆಂಟ್ ಏನು ಎತ್ತ ಯಾರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಹೇಗೋ ಒದ್ದಾಡ್ಕೊಂಡು ಹೋದೆ ನಾನು. ನೋಡಿದ್ರೆ ವೆರಿ ಗುಡ್ ರಿಸೆಪ್ಷನ್ನು, ಮತ್ತು ಟಿ ಎನ್ ಸೀತಾರಾಮ್ ಇದ್ದಿದ್ದರಿಂದ ತುಂಬ ಇನ್ನೂ ರಿಲ್ಯಾಕ್ಸ್ ಆಯಿತು. ಆ ಸಿನಿಮಾದು ಎಲ್ಲನೂ ಆಯಿತು, ಫುಲ್ ಡೀಟೇಲ್ಸು ಪದ್ಮಾ ವಾಸಂತಿನ ಇಂಟ್ರಡ್ಯೂಸ್ ಮಾಡಿದ್ರು. ಆ್ಯಂಡ್ ಪಾರ್ಟಿ ಅಂತ ಹೇಳಿದ್ರೆ it was a nice get together ಇತ್ತು. ಈ ಥರ ಸಿನಿಮಾ ಮಾಡ್ತಾಯಿದ್ದೀನಿ, ಆಲ್ those things ಎಲ್ಲ ಆಯಿತು. ಆ್ಯಂಡ್ ನಾನು ಅವ್ರಿಗೆ ಕೇಳಿದೆ, ಸರ್ ನನಗೆ ಇನ್ನೊಂದು ಸ್ವಲ್ಪ ನನಗೆ ಒಂದು ಇಂಟರ್ವ್ಯೂ ಬೇಕಾಗಿತ್ತು, ನಿಮ್ಮ ಹತ್ರ ಮಾತಾಡಬಹುದಾ ಅಂತ. ಆಯಿತು, ಇಂಥ ದಿನ ಬಾ ಅಂತ ಅಂದ್ಬಿಟ್ಟು ಸಮ್ ಶುಕ್ರವಾರ ಅರೌಂಡ್ ಹನ್ನೊಂದು ಗಂಟೆಗೇನೋ ಅವರು ಅಪಾಯಿಂಟ್ಮೆಂಟ್ ಕೊಟ್ಟರು. ಅದ್ರದ್ದೊಂದು ರಿಪೋರ್ಟ್ ಕಟ್ ಕೊಟ್ಟಿದ್ದು ಎಲ್ಲ ಆಯಿತು. ಆಮೇಲೆ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಏನಾದರೂ ಮಾಡೋಕ್ಕಾಯ್ತಾ ಅಂತ ನಮ್ಮ ಸರ್ರು ಕೇಳಿದ್ರು, ಮತ್ತು ಗಣೇಶ್ ಕೂಡ ಆಬ್ವಿಯಸ್ಲಿ ಕೇಳಿದ್ರು, ನಮ್ಮ ಎಡಿಟರು ನರಸಿಂಹ ಸರ್ ಕೇಳಿದಾಗ. ಇಲ್ಲ ಸರ್, ಈ ಥರ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಶುಕ್ರವಾರ ಬಂತು. ಶುಕ್ರವಾರ ಅಂದರೆ ನಮಗೆಲ್ರಿಗೂ ಒಂದು ಸ್ವಲ್ಪ ರಿಲ್ಯಾಕ್ಸ್ಡ್ ಡೇ ಅದು. ಕಾಪಿ ಬಂದಿರುತ್ತೆ, ಒಂಚೂರು ಒನ್ ಟೂ ತ್ರೀ ಅವರ್ಸು ಲೇಟಾಗಿ ಹೋಗೋದು ಬರೋದು ಹಾಗೆ ಹೀಗೆ ಅಂತ. ಆಮೇಲೆ ಪುಟ್ಟಣ್ಣ ಅವ್ರು ಹೇಳಿದ್ದನ್ನು ರೀಕನ್ಫರ್ಮ್ ಮಾಡಿಕೊಂಡೆ, ಫೋನ್ ಮಾಡಿಕೊಂಡು, ಸರ್ ಈ ಥರ ನಾನು ನಾಳೆ ಬರಲ್ಲ, ನಾಡಿದ್ದು ಬರಲ್ಲ, ಆಲ್ those things formalities ಆಯಿತು. ಆ ಶುಕ್ರವಾರನೂ ಬಂತು. ಆ ಶುಕ್ರವಾರ ಬಂದಾಗ ನಮ್ಮದು ಜಯನಗರ ಫಿಫ್ತ್ ಬ್ಲಾಕಲ್ಲಿ ಮನೆ ಇದ್ದಿದ್ದು, ಇವ್ರದ್ದು ಸಮ್ವೇರ್ ನಿಯರ್ ಸೆವೆನ್ ಬ್ಲಾಕಲ್ಲಿ ಇತ್ತು, ವಾಕಿಂಗ್ ಡಿಸ್ಟೆನ್ಸು. ಅರೌಂಡ್ ಹನ್ನೊಂದು ಹನ್ನೊಂದುವರೆಗೆ ಅಲ್ಲಿರಬೇಕು ಅಂತ ಹೇಳಿದಾಗ ಟೆನ್ ಮಿನಿಟ್ಸ್ ಬಿಫೋರ್ ಅಲ್ಲಿಗೆ ಹೋದೆ, ಎಲ್ಲ ಆಯಿತು. ಆ್ಯಂಡ್ ಒಳಗಡೆ ಅವರು ಪೂಜೆಗೇನು ಮಾಡ್ತಿದ್ರು ಅನಿಸುತ್ತೆ, ಸರಿ ಹೊರಗೆ ಬಂದು ಕೂತ್ಕೊಬರ್ತೀನಿ ಅಂತ ಹೇಳಿದ್ರು. Around eleven thirty forty five something like that ಆಯಿತು. ಒಂದು ಎಂಟು ಹತ್ತು ನಿಮಿಷ ಕೂತಿದ್ದೆ, ಎಲ್ಲವೂ ಆಯಿತು. ಅದಾದ ಮೇಲೆ ಅರೌಂಡ್ ಹನ್ನೆರಡು ಗಂಟೆ ಆಗಿದೆ ಅಂತ ಕಾಣಿಸುತ್ತೆ, ಒಳಗೆ ಬಾ ಅಂತ ಕರೆದ್ರು. ಹೋದೆ ಒಳಗಡೆ. ರೈಟ್ ಸೈಡಲ್ಲಿ ಇದು ಮೇ ಬಿ ಇದು typical two B H K ಮನೆ, ರೈಟ್ ಸೈಡಲ್ಲಿ ದೇವ್ರ ಮನೆ ಇತ್ತು. ಮತ್ತು ದೀಪ ಹಚ್ಚಿದ್ರು, ಇದು ಅಗರಬತ್ತಿದು ಒಳ್ಳೆ ಪರಿಮಳ ಬರ್ತಾಯಿತ್ತು. ಎಲೆಕ್ಟ್ರಿಸಿಟಿ ಲೈಟ್ ಹಾಕಿರಲಿಲ್ಲ. ಆದರೆ ಆ ಒಳಗಡೆ ಪುಟಾಣಿ ದೇವ್ರ ಮನೆಯಲ್ಲೇ ಒಂಥರ ವೆರಿ ಸೆರೇನಾಗಿತ್ತು, ತುಂಬ ಚೆನ್ನಾಗಿತ್ತು. ಬಾ ಒಳಗೆ ಅಂತಂದರು. ನಂಗೆ ತಲೆ ಬುಡ ಅರ್ಥ ಆಗ್ತಾಯಿಲ್ಲ. ಸರಿ, ನಾನು ತುಂಬ ಇಕ್ಕಟ್ಟಾಗಿತ್ತು, ಒಳಗೆ ಹೋದೆ. ಒಳಗೆ ಹೋದಾಗ ನಾನು ಒಳಗಡೆ ಹೋಗಿದ್ದೀನಿ, ಅವರು ಲೆಫ್ಟ್ ಸೈಡಲ್ಲಿ ಇದ್ದಾರೆ, ಅಂದರೆ ಗೋಡೆ ಹತ್ತಿರ ಇದ್ದರು. ನಾನು ಈ ಕಡೆ ರೈಟು, ಇದು ಬಾಗಿಲ ಕಡೆ ನಾನಿದ್ದೆ. ಎದುರಿಗೆ ಪಟ ಎಲ್ಲ ಇದೆ. ಆಮೇಲೆ ಭಗವತಿ ಆರಾಧಕರಂತವರು, ನಂಗೆ ಆಮೇಲೆ ಗೊತ್ತಾಗಿತ್ತು. ದೀಪ ಎರಡು ಮೂರು ದೀಪ ಎಲ್ಲ ಹಚ್ಚಿದ್ರು, ಘಮ್ ಅಂತಿತ್ತು, ತುಂಬ ಒಳ್ಳೆ ಹೂವೆಲ್ಲ ಹಾಕಿ ತುಂಬ ಚೆನ್ನಾಗಿತ್ತು ಅಲಂಕಾರ, ವೆರಿ ಡಿವೈನ್ ಅಂತ ಹೇಳ್ತಾರಲ್ಲ, ತುಂಬ ತುಂಬ ಚೆನ್ನಾಗಿತ್ತು. ಅವರು ಆರತಿ ಎಲ್ಲ ಮಾಡಿದ್ರು.
ಎಲ್ಲ ಆದಮೇಲೆ ಧಡಕ್ಕಂತ ನನ್ನ ಕಾಲಿಗೆ ಬಿದ್ದುಬಿಟ್ಟು, ಅಮ್ಮ ಭಗವತಿ ನನಗೆ ಆಶೀರ್ವಾದ ಮಾಡು. ಓ ಗಾಡ್, ನನಗೆ ಹಿಂದೆ ಗೋಡೆ, ಮುಂದೆ ಪುಟ್ಟಣ್ಣ, ಅದ್ರ ಹಿಂದೆ ದೇವ್ರ ಪಟ. ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒದ್ದಾಡ್ತಾ ಒಳ್ಳೆ ಗಾಬರಿ ಗಾಬರಿಯಾಗಿ ಹಾಗೆ ನಿಂತಿದ್ದೀನಿ. Absolutely no clue at all, sudden shock ಅದು. ಮತ್ತು ಅವ್ರು ನೋಡ್ತು ಅಂತ ಹೇಳಿದ್ರೆ ಕಣ್ಣೆಲ್ಲ ಮುಚ್ಚಿಬಿಟ್ಟಿದ್ದಾರೆ, ಮಂತ್ರ ಹೇಳ್ತಾ ಇದ್ದಾರೆ. ನಾನು ಏನು ಮಾಡಬೇಕು ಅಂತಂದರೆ ಅಬ್ಸಲ್ಯೂಟ್ಲಿ ಏನೂ ಗೊತ್ತಾಗ್ತಾ ಇಲ್ಲ. ಥರ್ ಥರ್ ಥರ ನಡುಗ್ತಾ ನಿಂತಿದ್ದೀನಿ ನಾನು. ಅದೆಲ್ಲ ಆಗಿ ಇದಿಷ್ಟು ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟೊಂದು ಟೈಮ್ ತಗೋತಾ ಇದ್ದೀನಿ. ಅಲ್ಲಿ ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡಲ್ಲಿ ಆಗಿದ್ದಿದ್ದು. ಆಮೇಲೆ ಅದಾದಮೇಲೆ ನನಗೆ ಎಲೆ ಅಡಿಕೆ ತಾಂಬೂಲ ಕೊಟ್ಟರು. ಮತ್ತು ಅದನ್ನು ಕೊಟ್ಟು, ತಾಯಿ ನೀನು ಇದನ್ನು ಸ್ವೀಕರಿಸು ಅಂತ ಹೇಳ್ತಾ ಇದ್ದಾರೆ. ನಾನು ನಡುಗೋ ಕೈನಲ್ಲಿ ತೊಗೋತಾ ಇದ್ದೀನಿ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಾನು ಹೋಗಿದ್ದು ಸಿನಿಮಾ ಬಗ್ಗೆ ಅವ್ರ ಹತ್ರ ಒಂದು ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ, ಎಕ್ಸ್ಕ್ಲೂಸಿವ್ ಮಾತಿಗೆ ಅಂತ ಹೋಗಿದ್ದು. ಎಲ್ಲಿ ನೋಡಿದ್ರೆ ನಂಗೊಂದು ಎಕ್ಸ್ಕ್ಲೂಸಿವ್ ಎಕ್ಸ್ಪೀರಿಯನ್ಸು, ಹೇಗೆ ಏನು ಎತ್ತ ಒಂದು ಅರ್ಥ ಆಗಲಿಲ್ಲ. ಆಮೇಲೆ ನಾನು ಹೊರಗಡೆ ಬಂದೆ, ಅವ್ರು ಇನ್ನೂ ಅದೇ ಥರ ಟ್ರಾನ್ಸಲ್ಲಿ ಬೇರೆ ಬೇರೆದೇ ಲೋಕದಲ್ಲಿದ್ದಾರೆ ಅವರು. ನಂಗೆ ಏನು ಏನು ಕೇಳಬೇಕು ಏನು ಮಾಡಬೇಕು ಅಂತೆಲ್ಲ totally I was in shock, total shock I tell you. ಆಮೇಲೆ ನಾನು ಹಾಗೆ ಸದ್ಯ ಮತ್ತು ಮನೇಲೂ ಬೇರೆ ಯಾರೂ ಇಲ್ಲ ಅವ್ರ ಮನೆಯಲ್ಲಿ, ನಾನು ಒಬ್ಬಳೇ ಇದ್ದೀನಿ. ಇವರು ದೇವಿ ಭಗವತಿ ಕಾಲಿಗೆ ಬೀಳೋದು, ಕುಂಕುಮ ಪೂಜೆ, ಮತ್ತು ಆ ಒಂದು ಮಂದವ, ಇದು ಒಂಥರ ವೆರಿ ಡಿಮ್ಲಿ ಲಿಟ್ ಅದು. ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಒಂದು ಐದು ಹತ್ತು ನಿಮಿಷ ನಾನು ಅಲ್ಲೇ ಕೂತ್ಕೊಂಡು ನನಗೆ ನಾನೇ ಕಂಟ್ರೋಲ್ ಮಾಡಿಕೊಂಡು ಕಡೆಗೆ ಎಲೆ ಅಡಿಕೆ ಹೂವು ತಾಂಬೂಲ ತೆಗೆದುಕೊಂಡು ನಾನೊಂಥರ ಮನೆಗೆ ಬಂದೆ. ನಾನು ಒಂಥರ ಸೋದ ಹೆಜ್ಜೆ ಅಂತ ಹೇಳ್ತಾರಲ್ಲ ಲಿಟ್ರರಿ ಲ್ಯಾಂಗ್ವೇಜಲ್ಲಿ, ಒಂಥರ ಸುಸ್ತಾಗೋಗ್ಬಿಟ್ಟಿದ್ದೀನಿ. ಏನು ಮಾಡ್ತಾ ಇದ್ದೀನಿ, ನನಗೆ ಏನಾಗಿದೆ ಅಂತಲೂ ಗೊತ್ತಿಲ್ಲ. ಅವರು ಕೂಡ ಅದಾದಮೇಲೆ ಮಾತುಕತೆ ಸಿನಿಮಾ ಬಗ್ಗೆ ಏನುವೆ ಅಥವಾ ನೀ ಬಂದಿದೆಯಲ್ಲ ಏನದು ಮಾತಾಡ್ಬಿಟ್ಟು ಹೋಗು ಅಂತ ಅವರು ಹೇಳಲಿಲ್ಲ. ಸಪೋಸ್ ಅವ್ರು ಹೇಳಿದ್ರು ಕೂಡ ನಾನು ಮಾತಾಡೋ ಸ್ಟೇಜಲ್ಲಿ ಇದ್ದೋ ಇಲ್ವೋ ನನಗೆ ಗೊತ್ತಿಲ್ಲ. ಸರಿ ಮನೆಗೆ ಬಂದೆ. ಆಮೇಲೆ ನಮ್ಮ ಅಮ್ಮನಿಗಂದೆ, ಅಮ್ಮ ನೋಡಮ್ಮ ಹಿಂಗೆ ಹಿಂಗೆ ಆಯಿತು ಅಂತ. ನಮ್ಮ ಅಮ್ಮಂಗೂ ಏನೂ ತಲೆ ಬುಡ ಅರ್ಥ ಆಗಲಿಲ್ಲ. ಬಟ್ ಆ್ಯಸ್ ಎ ಅಮ್ಮ ಅದಕ್ಕೆ ಕಣೆ ಹೇಳೋದು ಎಲ್ಲ ಕಡೆಗೂ ಒಬ್ಬಳೊಬ್ಬಳೇ ಹೋಗಬೇಡ ಅಂತ. ಸದ್ಯ ಹೋಗ್ಲಿ ಬಿಡಿ, ಇದೇನೋ ದೇವ್ರ ಪೂಜೆ ಮತ್ತು ಎಲೆ ಅಡಿಕೆ ತಾಂಬೂಲ ಎಲ್ಲ ಕೊಟ್ಟಿದ್ದಾರೆ, ಸರಿ ಏನೂ ಇಲ್ಲ ಬಿಡು ಸ್ವಲ್ಪ ಓಕೆ ಅಂತ ಅಂದ್ಬಿಟ್ಟು ಏನೋ ಒಂದು ಸ್ವಲ್ಪ ಕಂಫರ್ಟ್ ಮಾಡಿದ್ರು. ಇದಿಷ್ಟು ಆಗೋಷ್ಟೊತ್ತಿಗೆ ಒಂದು ಗಂಟೆ ಏನೋ ಆಗಿದೆ. ಸರಿ ನಾನು ಸೆಕೆಂಡ್ ಹಾಫು ಆಫೀಸ್ಗೆ ಹೋಗಬೇಕು. ಸೆಕೆಂಡ್ ಹಾಫ್ ಆಫೀಸ್ಗೆ ಹೋಗಬೇಕು. ಮಧ್ಯಾಹ್ನ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಅರೌಂಡ್ ಎರಡು ಎರಡೂವರೆಗೇನೋ ಆಫೀಸ್ಗೆ ಹೋಗಿದ್ದೀನಿ ಅನಿಸುತ್ತೆ. ಅದು ಒಳ್ಳೆ ಲಂಚ್ ಬ್ರೇಕು, ಯಾರೂ ಇರಲಿಲ್ಲ ಆಫೀಸಲ್ಲಿ. ಆ್ಯಸ್ ಯೂಶುವಲ್ ಗಣೇಶ ಒಬ್ಬನೇ ಕೂತಿದ್ದಿತ್ತು. ಆಮೇಲೆ ಗಣೇಶ ಕೂತ್ ಕಡೆನೇ ಆತಂದು ಒಂದು ಟಿಪಿಕಲ್ ಸ್ಟೈಲ್ ಇದೆ.
ಒಂಥರ ಎ ಸಾರ್ಟ್ ಆಫ್ ನೆಕ್ನ ಟಿಲ್ಟ್ ಮಾಡಿ ಮಾತಿಲ್ಲ, ಹಾಗೆ ಗೆಸ್ಚರಲ್ಲಿ ಏನಾಯಿತು ಅಂತ ಕೇಳಿದ್ದು. ಇದನ್ನು ನಾನು ಇವಾಗ ಹೇಳ್ತಾ ಇದ್ದೀನಿ ಅಷ್ಟೇ ಬಾಡಿ ಲ್ಯಾಂಗ್ವೇಜ್ನ, ಬಟ್ ಆವತ್ತು ಇದನ್ನೆಲ್ಲ ನೋಟಿಸ್ ಮಾಡಿ ಹೇಳೋಷ್ಟು ನನಗೇನೂ ಇಲ್ಲ. ಗಣೇಶ್ ಏನಾಯಿತು ಗೊತ್ತಾ ಅಂತಂದೆ. ನನಗೆ ಗೊತ್ತಿಲ್ಲ, ನನಗೆ ಗೊತ್ತು ಏನೋ ಒಂದಾಗಿದೆ ಅಂತ. ಏನು ಅಂತ ಹೇಳಿದ್ದು. ನಮ್ಮಮ್ಮನ ಹತ್ರ ಹೇಳೋದು ಬೇರೆ, ಗಣೇಶನ ಹತ್ರ ಹೇಳೋದು ಬೇರೆ. ಅದೇ ಎಕ್ ಅದೇ ಎಕ್ಸ್ಪೀರಿಯನ್ಸ್ನ ಇನ್ ಟೋಟಲಿ ಡಿಫ್ರೆಂಟ್ ಟೋನಲ್ಲಿ ಗಣೇಶ್ ಏನಾಯಿತು ಅಂದರೆ, ನಾ ಹೋಗಿದ್ದೆ ಈ ಥರ ಆಯಿತು, ಪುಟ್ಟಣ್ಣ ನನ್ನ ಕಾಲಿಗೆ ಸಡನ್ನಾಗಿ ಬಿದ್ದುಬಿಡೋದಾ ಅಂತಂದೆ. ಪುಟ್ಟಣ್ಣ ನಿನ್ನ ಕಾಲಿಗೆ ಯಾತಕ್ಕೆ ಬೀಳ್ತಾರೆ ಅಂತಂದಿದ್ದು. ನೋ ಗಣೇಶ್, ನನಗೂ ಗೊತ್ತಿಲ್ಲ, ಅವ್ರು ಒಳಗಡೆ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ರು. ನಾನೊಂದು ಫೈವ್ ಟೆನ್ ಮಿನಿಟ್ಸು ಅವತ್ತು ಹೇಗಿದ್ರು ಶುಕ್ರವಾರ ಎಲ್ಲ ಪೇಜಸ್ಸು ಪೇಪರ್ಸು ನೋಡ್ತಾ ಕೂತಿದ್ದೆ ನಾನು. ಆಮೇಲೆ ಒಳಗೆ ಹೀಗೆ ಬಾ ಅಂತ ಕರೆದ್ರು. ನಾ ಒಳಗೆ ಹೋದೆ. ಒಳಗೆ ಹೋದಾಗ ಅವರು ಆ ಕಡೆ ಬಾಗಿಲ ಹತ್ರ ಗೋಡೆ ಹತ್ರ ನಿಂತರು. ನಾನು ಹೀಗೆ ನಿಂತ್ಕೊಂಡೆ. ಪೂಜೆ ಎಲ್ಲ ಆದಮೇಲೆ ನನಗೆ ಒಂದು ಐದು ಹತ್ತು ರೂಪಾಯಿ ದಕ್ಷಿಣೆನೂ ಇಟ್ಟು ಧಡಾರ್ ಅಂತ ಕಾಲಿಗೆ ಬಿದ್ದುಬಿಟ್ರು. ನಂಗೆ ಥರ ಥರ ನಡೆಯೋಗೋ ಹಂಗಾಗೋಯ್ತು. ನಂಗೆ ಏನು ಮಾಡಬೇಕೋ ಗೊತ್ತಾಗಲಿಲ್ಲ. ಗಣೇಶ್ ಎಷ್ಟು ಹೆದರಿಕೆ ಆಯಿತು ಅಂತ ಹೇಳಿದ್ರೆ, ನಮ್ಮಮ್ಮನ ಹತ್ರ ಇವೆಲ್ಲ ಹೇಳಿದ್ರೆ ಬೇಯಿಸ್ಕೋತೀನಿ ಅಂದ್ಬಿಟ್ಟು ಫುಲ್ ಡೀಟೇಲ್ಸ್ ಹೇಳಲಿಲ್ಲ. ನೋಡಮ್ಮ ಹಿಂಗಾಯಿತು ಹಂಗಾಯಿತು ಅಂತ ಹೇಳಿಬಿಟ್ಬಿಟ್ಟೆ. ಇವಾಗ ನಾನು ಫುಲ್ ಡೀಟೇಲ್ಸ್ ಹೇಳ್ತಾ ಇದ್ದೀನಿ. ನಂಗೆ ಈಗಲೂ ನೆನೆಸ್ಕೋತು ಅಂತಂದರೆ ನಾನು ಹೆಂಗೆ ಬಂದೆ ಆಫೀಸ್ಗೆ ಅನ್ನೋದು ನನಗೆ ಗೊತ್ತಿಲ್ಲ, ತುಂಬ ಹೆದರಿಕೆ ಆಗ್ತಾ ಇದೆ ಅಂತಂದಿದ್ದು. ಆಮೇಲೆ ಮನೇಲಿ ಯಾರಿದ್ರು? ಯಾರೂ ಇರಲಿಲ್ಲ ಮನೆಯಲ್ಲಿ, ನಾನೊಬ್ಬಳೇ ಇದ್ದಿದ್ದು ಅಂತ. ಆಮೇಲೆ ಗಣೇಶಂಗೆ ತುಂಬ ಅನ್ಯೂಷಲ್ ಅಂತ ಅನಿಸಿರ್ಬೇಕು. ಆಮೇಲೆ ನಿಮ್ಮ ಹೆಂಗಾಯಿತು ಏನಾಯಿತು ಎಲ್ಲ ಇನ್ನೊಂದ್ಸಲ ಮೈನ್ಯೂಟ್ ಡೀಟೇಲ್ಸ್ ಎಲ್ಲ ಕೇಳಿದ್ರು. ನಾನು ಅದೇ ಥರ ಇರೋ ವಿಷಯ ಅಷ್ಟೇನೆ, ಹಿಂಗಾಯಿತು ಹಂಗಾಯಿತು ಅದಾಯಿತು ಇದಾಯಿತು ಅಂತ. ಇದನ್ನೇ ಬರಿ ಅಂತಂದರು. ನಾನಂದೆ ಏನೂ ನನಗೆ ಸಿಗಲಿಲ್ಲ. ಸಿನಿಮಾಗೆ ಅಂತ ಹೋಗಿದ್ದು ನೋಡಿದ್ರೆ ಮಾತುಕತೆಗೆ ಏನೂ ಆಸ್ಪದ ಇಲ್ಲ, ಹಿಂಗೆ ಹಿಂಗೆ ಆಯ್ತಲ್ಲ, ಏನು ಬರೀಲಿ ನಾನು? ಸಿನಿಮಾ ಬಗ್ಗೆ ಅವ್ರೇನು ಹತ್ರ ಮಾತಾಡೋಕ್ಕೆ ಆಗಲಿಲ್ಲ, ಹೋಗಿದ್ದೆ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಅಂತ ಒಂದು ಚೂರು ಆಗಲಿಲ್ಲ. ಗಣೇಶ್ ನಾನು ಇನ್ನೊಂದು ವಾರ ಮಾತ್ರ ಹೋಗಲ್ಲಪ್ಪ, ಆಮೇಲೆ ಬೇಕಿದ್ರೆ ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗ್ತೀನಿ, ನನಗೆ ನಾನೇ ಕಂಟ್ರೋಲಿಗೆ ತೊಗೊಂಡು ಹೋಗ್ತೀನಿ, ಇಲ್ಲ ಅಂತಂದರೆ ನೀವು ಅಥವಾ ಸುಬ್ರಹ್ಮಣ್ಯ ಮಾಡ್ಕೊಳ್ಳಿ, ನಾನಂತೂ ಮಾಡೋದಕ್ಕೆ ಹೋಗಲ್ಲ ಪುನಃ, ನಂಗೆ ತುಂಬ ಶಾಕಿಂದ ಹೊರಗೆ ಬರೋಕ್ಕೆ ಆಗ್ತಿಲ್ಲ, ತುಂಬ ಗಾಬರಿ ಆಗ್ತಾ ಇದೆ ಅಂತಂದೆ ನಾನು. ಆತ ನನ್ನನ್ನು ಕಂಫರ್ಟ್ ಮಾಡಿ, ಆಯಿತು ನೀ ಸಿನಿಮಾ ಬಗ್ಗೆ ಏನೂ ಬರಿಬೇಡ, ಇವಾಗ ಇದನ್ನು ಬರೀ, ಇದನ್ನು ಇದರಲ್ಲಿ ಏನಿದೆ ಬರೆಯೋದಿಕ್ಕೆ ಅಂತ, ನೀ ಸುಮ್ಮನೆ ಏನು ಮಾಡಬೇಡ, ಏನು ಮಾತಾಡಬೇಡ, ಇದನ್ನೇ ಬರೀ. ಏನು ಬರೀಲಿ ಅಂತ ನಾನು, ಅರೆ ಈಗ ನನಗೆ ಏನು ಹೇಳಿದ್ಯೋ ಅದನ್ನೇ ಬರೀ, ಇದನ್ನು ಬರೆಯೋದಾ, ಇದರಲ್ಲಿ ಏನಿದೆ ನ್ಯೂಸ್, ನೀನು ಬರೀ ನೀನು, ಆಮೇಲೆ ಉಳಿದಿದ್ದ ಮಾತು. ನಾನು ಸರಿ ನಾಳೆ ಬರಿತೀನಿ, ನಾಳೆ ಅಲ್ಲ ಈಗಲೇ ಬರಿಬೇಕು, ನಂಗೆ ಇನ್ನೊಂದು ಅರ್ಧ ಗಂಟೆಗೆ ಕಾಪಿ ಬೇಕು.
ಏನಿದೆ ಗಣೇಶ, ಏನಿದೆಯೋ ಬಿಟ್ಟಿದೆಯೋ ಅದು ನಾನು ಡಿಸೈಡ್ ಮಾಡೋದು, ನೀ ಫಸ್ಟ್ ಬರೀ, ಆಮೇಲೆ ಉಳಿದಿದ್ದ ಮಾತು. ಸರಿ, ನಾನು ಬರೆದೆ ಬರ್ದೆ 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 ಒಂದು ಐದಾರು ಪೇಜನ್ನು ಬರ್ದಿದ್ದೀನಿ ಅಂತ ಕಾಣಿಸುತ್ತೆ. ಆಮೇಲೆ ಕೊಟ್ಟೆ. ಆಯ್ತಲ್ವಾ, ಬರ್ದಿದ್ದಾಯ್ತಲ್ವಾ, ಫುಲ್ ಬರ್ದಿದ್ದೀಯಾ? ಎಸ್, ಫುಲ್ ಬರ್ದಿದ್ದೀನಿ, ನಾನು ನೋಡ್ತೀನಿ, ಯಾಕೆಂದರೆ ನೀವು ಫುಲ್ ನನ್ನ ಹತ್ರ ಕತೆ ಹೇಳಿದ್ಯಾ, ಉಳಿದಿದ್ದು ನಾನು ನೋಡ್ಕೋತೀನಿ. ಸರಿ, ನಾನು ಮಾತಾಡೇ ಆಯಿತು, ಬರ್ದಾಯಿತು. ಸೈಕಲಾಜಿಕಲಿ ಸ್ಪೀಕಿಂಗ್ ಈಗ ನಾನು ಹೇಳ್ತೀನಿ, ಆವಾಗ ನಂಗೆ ಅಷ್ಟು ಗೊತ್ತಾಗಿರಲಿಲ್ಲ. ಫುಲ್ ವೆಂಟ್ ಔಟ್ ಆದಂಗೆ ಆಗೋಗಿತ್ತು ನನ್ನ ಸಿಸ್ಟಮಿಂದ. ಆರಾಮಿದ್ಬಿಟ್ಟೆ, ನಾನು ಏನು ಮಾತಾಡೋಕ್ಕೆ ಹೋಗಲಿಲ್ಲ. ಫುಲ್ ಆರಾಮಂದರೆ ಆರಾಮಾಗೋಯ್ತು. ಆಮೇಲೆ ಸಾಯಂಕಾಲ ಮನೆಗೆ ಬಂದಾಗ ಫ್ರೆಂಡ್ಸು ಅವರು ಇವ್ರ ಹತ್ರ, ನೋಡಿ ಏನಾಯಿತು ಗೊತ್ತಾ, ಕೈಂಡ್ ಆಫ್ ಥಿಂಗ್ ಅದು, ಏನೇ ಆಯಿತು, ಒಂದು ಒಂದು ಇಬ್ಬರು ಮೂರು ಜನ ಫ್ರೆಂಡ್ಸ್ಗೆ ಸಿನಿಮಾ ಲಿಟ್ರೇಚರ್ ಎಲ್ಲ ಇಂಟ್ರೆಸ್ಟ್ ಇರೋ ಫ್ರೆಂಡ್ಸ್ ಹತ್ರ ಹಿಂಗಾಯಿತು ಹಂಗಾಯಿತು ಹಂಗಾಯಿತು ಹಿಂಗಾಯಿತು ಅಂತ. ಏ ಹುಷಾರು ಕಣೆ, ಎಲ್ಲಿಂದಲೂ ಒಬ್ಳೊಬ್ಳೆ ಹೋಗ್ತೀಯಾ, ಅದು ಇದು ಎಲ್ಲನೂ ಆಫ್ the ರೆಕಾರ್ಡಾಗಿ ಒಂದಷ್ಟೆಲ್ಲ ನನ್ನ ಸೇಫ್ಟಿ ಬಗ್ಗೆ ಎಲ್ಲ ಮಾತಾಡಿದ್ದು. ಏ ಪುಟ್ಟಣ್ಣ, ಇದು ಇದು ಇದೊಂಥರ ನನಗೆ ಇದು ನೆನೆಸ್ಕೊಂಡ್ರೆ ಹೆದರಿಕೆ ಆಗುತ್ತೆ, ಇದು ಹೆಂಗಿದ್ರು ಗೊತ್ತಾ, ಫುಲ್ ಟ್ರಾನ್ಸಲ್ಲಿದ್ದರು ಅವರು, ಹಿಂಗೆಲ್ಲ ಆಯ್ತದು. ನಾನು ಕಾಪಿ ಬರೆದೆ, ಗಣೇಶ ತೊಗೊಂಡಿತ್ತು, ನಾನು ಕೊಟ್ಟೆ, ಬಿಟ್ಟೆ ಅಷ್ಟೇ. ನೆಕ್ಸ್ಟ್ ಫ್ರೈಡೇ ಕಾಪಿ ನೋಡಿದಾಗ I tell you, ನನಗೆ ಕಂಪ್ಲೀಟ್ ನಾಲ್ಕೈದು ದಿನ ಒಬ್ಬರು ಒಂದು ಚೂರು ಆಫೀಸಲ್ಲಿ ಬಿಟ್ಕೊಟ್ಟಿಲ್ಲ, ಯಾರೂ ಅದ್ರ ಬಗ್ಗೆ ಮಾತಾಡಿಲ್ಲ. ನಾನು ಕೂಡ ಕೊಟ್ಟೆ ಬಿಟ್ಟೆ ಅಷ್ಟೇ, ಇನ್ನೇನು ಇಲ್ಲ. ನಂದು ರೆಗ್ಯುಲರ್ ರೊಟೀನ್ ಅದೇನೇನಿದೆಯೋ ನಂದನ್ನು ನಾನೆಲ್ಲ ಮುಗಿಸ್ಕೊತಾ ಬಂದೆ. ನೆಕ್ಸ್ಟು ಫ್ರೈಡೇ ಕಾಪಿ ನೋಡ್ತೀನಿ, ಬ್ಯಾನರ್ ಹೆಡ್ಲೈನಲ್ಲಿ ವರದಿಗಾರ್ತಿಯ ಕಾಲಿಗೆ ಬಿದ್ದ ಪುಟ್ಟಣ್ಣ. What full details ಅದರಲ್ಲಿ ಬಂದಿದೆ, ಫುಲ್ ಕಾಪಿ ಬಂದಿದೆ, ಫುಲ್ ಸ್ಟೋರಿ ಬಂದಿದೆ. ಜಸ್ಟ್ ಇಮ್ಯಾಜಿನ್, ಅವತ್ತು ಶುಕ್ರವಾರ ಇಂಡಸ್ಟ್ರಿನಲ್ಲಿ ಅದ್ರ ಬಗ್ಗೆ ಎಷ್ಟು ಮಾತುಕತೆ ಆಗಿರಬೇಡ. ಅಷ್ಟರಲ್ಲಿ ನಾನು ಸ್ವಲ್ಪ ಪರಿಚಯ ಆಗಿದ್ದೆ ಎಲ್ರಿಗೂ, ಶಮಂತ ಅಂದರೆ ಯಾರು, ಏನು ಎತ್ತ ಅಂತ. ಅದೊಂದು it was a big news. Even now even now it is a big news. ಅವ್ರು ಯಾತಕ್ಕೆ ಹಾಗೆ ಹೀಗೆ ಅಂತೇನೂ ಗೊತ್ತಿಲ್ಲ. ಆಮೇಲೆ ಅದು ಕಾಪಿ ಇಶ್ಯೂ ಬಂದಾದಮೇಲೆ ನಮ್ಮ ಎಡಿಟರು ಕೂಡ ಅದನ್ನೇ ಹೇಳ್ತಾ ಇದ್ದಿದ್ದು, ಎಲ್ಲ ಪುಟ್ಟಣ್ಣ ಈ ಥರ ಭಗವತಿ ಭಕ್ತರು, ಆರಾಧನೆ ಪೂಜೆ ಅಂತ ಹೆಣ್ಣು ಮಗಳನ್ನು ನೋಡಿರೋದು, ಕನ್ಯಾ ಪೂಜೆ ಅಂತ ಏನಾದರೂ ಆ ಥರ ಮಾಡ್ಕೊಂಡಿದ್ದಾರೋ ಏನೋ, you need not to worry and it is an experience to cherish, don't worry ಅಂತ. ಇಲ್ಲಿ ನಾನು ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಯಾವುದೇ ತರಹ ಹೆರಾಸ್ಮೆಂಟ್ ಅಲ್ಲ, it is an experience. ಇವತ್ತಿನ ದಿನ ಇವತ್ತಿನ ಭಾಷೆಯಲ್ಲಿ ನಾವು ಅದನ್ನು ನಾನು ನೆನೆಸ್ಕೊಂಡು ಮಾತಾಡೋದಾಯಿತು ಅಂತ ಹೇಳಿದ್ರೆ, ಇದನ್ನು ಯಾವ ಥರ ಬೇಕಾದರೂ ಇಂಟರ್ಪ್ರಿಟ್ ಮಾಡಬಹುದಲ್ಲ.
ಹೇಗೆ ಬೇಕಾದರೂ ಪ್ರಿಂಟ್ ಇಂಟರ್ಪ್ರಿಟ್ ಮಾಡ್ಬೋದು, ಬಟ್ ಅದು ಆ ಥರ ಆಗಿರಲಿಲ್ಲ. ಅವರ ಒಂದು ಪೂಜೆ ಪುನಸ್ಕಾರ, whether you like it or believe it or not, that is totally secondary. ಆದರೆ ಅವರ ಪರ್ಸ್ಪೆಕ್ಟಿವ್ನಲ್ಲಿ ಪ್ರತಿಯೊಂದು ಹೆಣ್ಣುಮಗಳು ಕೂಡ ದೇವಿ ಅವತಾರ ಅಂತ ಇಟ್ಕೊಂಡಿರ್ತಾರಲ್ಲ, ತುಂಬ ಜನಕ್ಕಿದೆ ಅದು, ಇಲ್ಲ ಅಂತಲ್ಲ. ಆ ದೃಷ್ಟಿಯಿಂದ ನನ್ನನ್ನು ಶುಕ್ರವಾರ ಹನ್ನೆರಡು ಗಂಟೆ, ನನಗೆ ಗೊತ್ತಿಲ್ಲ ರಾಹುಕಾಲನೋ ಏನೋ, ನನಗೆ ಅವೆಲ್ಲ ನನಗೆ I don't believe in all such things. ಅವ್ರ ದೃಷ್ಟಿಯಿಂದ ತಗೋತು ಅಂತ ಹೇಳಿದ್ರೆ ಇರಬಹುದೇನೋ. ಇದನ್ನು ಈ ಥರ ಎಕ್ಸ್ಪೀರಿಯನ್ಸಸ್ನ ನಾವು ಮನೆಗಳಲ್ಲಿ ಹೇಳಬೇಕಾದ್ರೆ any women reporter or any women police officer ಅಥವಾ ಈ ಥರ ಎಕ್ಸಿಕ್ಯೂಟಿವ್ನಲ್ಲಿ ಕೆಲಸ ಮಾಡ್ತಿರೋರು ನಾವುಗಳು ಮನೇಲಿ ಹೇಳಬೇಕು ಅಂತಂದರೆ ತುಂಬ ಹೆದರ್ಕೋತೀವಿ. ಅದಕ್ಕೆ ಹೇಳೋದು ಎಲ್ಲ ಕಡೆ ಹೋಗಬೇಡ ಅಂತ, ಅದಕ್ಕೆ ಹೇಳೋದು ಹುಷಾರಾಗಿರೋ ಅಂತ. ನಾವು ತುಂಬ ಶ ಇದನ್ನು ಎಲ್ಲ ಕಡೆ ಹೇಳ್ಕೊಂಬಿಡ್ತು ಅಂತ ಹೇಳಿದ್ರೆ ಅಲ್ಲಲ್ಲಲ್ಲಲ್ಲೇ ಅರೆಸ್ಟ್ ಆಗಿಬಿಡುತ್ತೆ. ಆದರೆ ಇವತ್ತೆಲ್ಲ ಮುಗ್ದಿದೆ. ನಮ್ಮ ಅಮ್ಮನ ಹತ್ರ ಎಷ್ಟು ಹೇಳಬೇಕೋ ಅಷ್ಟು ಮಾತ್ರ ಹೇಳಿದ್ದುಂಟು. ಕಾಪಿ ಓದಿದ ಮೇಲೆ ಇಷ್ಟೆಲ್ಲ ಆಗಿತ್ತಾ ಅಂತ ನಮ್ಮಮ್ಮ ಎಕ್ಸ್ಕ್ಲೈಮ್ ಮಾಡಿದ್ರು, but she didn't restrict me. ಆಮೇಲೆ ಇಲ್ಲಿ ಆಫೀಸಲ್ಲಿ ಬಂದಾಗ ಪ್ರೊಫೆಷ್ನಲಿ ತಗೋತು ಅಂತಂದರೆ ಎಲ್ರಿಗೂ ತುಂಬಾ ಖುಷಿಯಾಗಿತ್ತು. We got an exclusive story from Puttanna sir ಅಂತ. ಎಸ್, ಇವಾಗ ನಾವು ಒಂದು ಪ್ರೊಫೆಷ್ನಲ್ ಆಗಿ ತಗೋತು ಅಂತ ಹೇಳಿದ್ರೆ, if you are a hard core professional, yes, each and every incident, each and every talk, each and every situation is a news, is a story ಅನ್ನೋದಕ್ಕೆ this is a classic example I tell you. ನಾವು ಅದಕ್ಕೆ ಅಕಸ್ಮಾತ್ ಯಾರಾದರೂ ನೀವು ಜರ್ನಲಿಸಮ್ ಆಸ್ಪಿರೆಂಟ್ಸು, ಸ್ಟೂಡೆಂಟ್ಸು ಯಾರಾದರೂ ಇತ್ತು ಅಂತ ಹೇಳಿದ್ರೆ, ಆಲ್ವೇಸ್ ನಾವು ಒಂಥರ ಹಾಕ್ ಐಸಲ್ಲಿ ನಾವು ನೋಡಬೇಕಾಗುತ್ತೆ, ನಮ್ಮ ಎಕ್ಸ್ಪೀರಿಯನ್ಸಸ್ನ, ಅದರ್ ಥಿಂಗ್ಸ್ನ ಅನಲೈಸ್ ಮಾಡಬೇಕಾಗತ್ತೆ, ಮತ್ತು ಅದನ್ನು ಕರೆಕ್ಟ್ ವರ್ಡ್ಸಲ್ಲಿ ನಾವು ಅದನ್ನು ಪೋರ್ಟ್ರೇಟ್ ಮಾಡಬೇಕಾಗುತ್ತೆ. That is the duty of a journalist. ಇದನ್ನು ನನಗೇನು ಫಾರ್ಚುನೇಟ್ಲಿ ನನಗೆ ತುಂಬ ಚೆನ್ನಾಗಿ ಗೈಡ್ ಮಾಡುವಂತಹ ಎಡಿಟೋರಿಯಲ್ ಫ್ರೆಂಡ್ಸ್ ಇದ್ದರು. Yes, I was able to do all these things. ಅದೇ ನನ್ನ ಕೌಂಟರ್ ಪಾರ್ಟ್ಸ್ನ ತಗೋತು ಅಂತ ಹೇಳಿದ್ರೆ, my contemporaries, my counterparts, I don't think ತುಂಬ ಜನಕ್ಕೆ ಈ ಥರ ಎಕ್ಸ್ಪೀರಿಯನ್ಸಸ್ ಆಗಿದೆ ಅಂತ ನನಗನ್ಸಲ್ಲ. ಈಗ ಇದನ್ನು ಇವಾಗ ಪುನಃ ನಾನು ಮತ್ತು ಗಣೇಶ ಹಳೆ ಫ್ರೆಂಡ್ಸು, ಹಳೆ ಶಮಂತ ಗಣೇಶ ಥರ ಮಾತಾಡ್ತಾ ಇರೋದು. ಗಣೇಶ್ ಒಂದು ಮಾತು ಹೇಳಿದ್ದುಂಟು, ಎಷ್ಟು ಜನಕ್ಕೆ ಸಿಕ್ಕಿದೆ ಇಂಥ experience Shamantha, you have to ಅಂತ. ನೋ ಗಣೇಶ್, ಆಲ್ರೆಡಿ ನಾನು ನಾನೇ ಬರ್ಕೊಟ್ಟಿದ್ದೀನಲ್ವ ಶುಭಮ್ಗೆ ಅಂತ. ಇಲ್ಲ, ಶುಭಮ್ಗೆ ಬರ್ಕೊಟ್ಟಿರೋದು ಬೇರೆ, ನೀ ಬರ್ಕೊಟ್ಟಿರೋದ್ರ ಮೇಲೆ ಸಂಧ್ಯಾ ಶರ್ಮಾ ಒಂದು ಅದಕ್ಕೆ ದೊಡ್ಡ ಲೇಖನ ಬರ್ದಿರೋದುಂಟು. ನಾವು in your show you have to share this. ತಮ್ಮದು ನೋಡೇ ಇಲ್ಲದೆ ಇರೋರು, ಅಬ್ನ ಅನುಭವನೇ ಇಲ್ಲದೆ ಇರೋರು, ಸೆಟ್ಗೆ ಬರದೇ ಇರೋರು ಹೇಗೇಗೋ ಮಾತಾಡ್ತಾರೆ, ಏನೇನೋ ಹೇಳ್ಕೊತಾರೆ. ಅಂಥದ್ದು ನಿನಗಾಗಿರುವಂತಹ ಇಂಥ ಎಕ್ಸ್ಕ್ಲೂಸಿವ್ ಎಕ್ಸ್ಪೀರಿಯನ್ಸಸ್ನ you have to share it in your show ಅಂತ ನನಗೆ ಇನ್ಸಿಸ್ಟ್ ಮಾಡಿದ್ದಕ್ಕೆ, though it is a bit popular incident, ನನ್ನಂದು ನನ್ನ ಎಕ್ಸ್ಪೀರಿಯನ್ಸು ನಾನೇ ನಿಮ್ಮ ಹತ್ರ ಆರ್ಗ್ಯಾನಿಕಲಿ ಒರಿಜಿನಲಿ ಶೇರ್ ಮಾಡ್ತಾ ಇದ್ದೀನಿ. This is other side of Puttanna. ಇನ್ನೊಂಚೂರು ಮುಂದಕ್ಕೆ ಹೋಗಿ ಗ್ಲೋರಿಫೈ ಮಾಡಿ ಹೇಳಬೇಕು ಅಂತ ಅನ್ನೋದಾದರೆ, Puttanna he really wanted me to act in one of his films. ಮಾಡ್ತೀಯೇನಮ್ಮ ಅಂತ ಕೇಳಿದ್ದುಂಟು ಆ್ಯಕ್ಟಿಂಗಿಗೆ. No sir, I am not at all interested, ನನಗಿಷ್ಟ ಇಲ್ಲ. ನೀವು ನನಗೆ ಕತೆ ಬರೆಯೋದಕ್ಕೋ ಸ್ಕ್ರೀನ್ ಪ್ಲೇನೋ ಏನಾದರೂ ರೈಟಿಂಗ್ ವರ್ಕ್ ಕೊಡಿ, ಆವಾಗ ನಾನು ತುಂಬ ಖುಷಿಯಿಂದ ಮಾಡ್ತೀನಿ. ನನಗೆ ಆ್ಯಕ್ಟಿಂಗ್ ನಂಗೆ ಅಷ್ಟೊಂದು ಇಷ್ಟ ಇಲ್ಲ ಅಂತ ನಾನು ಹೇಳಿದ್ದುಂಟು. ಸೊ ಈ ಥರದ್ದು ಕೂಡ ಸಾಕಷ್ಟು ಅನುಭವಗಳು ಆಗಿದೆ. ಹಾಗಾಗಿ I am respecting my own friends suggestions and guidance and I am sharing with you. ನೋಡಿ, ಕೇಳಿಸ್ಕೊಂಡಿದ್ದೀರಾ ಆ್ಯಂಡ್ ಆಗಲೇ ಹೇಳ್ತಾ ಇದ್ದೀನಿ, ಈಗಲೂ ನಾನು ಆರ್ಗ್ಯಾನಿಕಲಿ ಹೇಳ್ತಾ ಇದ್ದೀನಿ. This is original experience, ಅಂತೆ ಕಂತೆ ಅಲ್ಲ. ನಿಮ್ಗೇನು ಅನಿಸುತ್ತೋ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸೊ that ನಾವಿನ್ನೂ ಹೊಸ ಹೊಸದಾಗಿ ಏನಾದರೂ ಹೊಸ ಇನಿಷಿಯೇಟಿವ್ಸು Sarathi Communications ಮಾಡೋ ಹಾಗೆ ಆಗುತ್ತೆ. Wishes luck. Okay, thank you.